ಶಾಮನೂರು ಶಿವಶಂಕರಪ್ಪನವರು ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, BY ರಾಘವೇಂದ್ರನೇ ಗೆಲ್ಲಿಸಬೇಕು ಅಂತ.
ಅವರು ಕಾಂಗ್ರೆಸ್ MLA ಅವರು.
ಕಾಂಗ್ರೆಸ್
ಇಲ್ಲ, ಎಲ್ರಿ
ನಿನ್ನೆ ಶಿವಮೊಗ್ಗದಲ್ಲಿ
ಶಿವಮೊಗ್ಗದಲ್ಲಿ
ಇವರು ಶಾಮನೂರು ಹೋಗಿದ್ರ ಅಲ್ಲಿ?
ಶಾಮನೂರು ಬಸವ ಪ್ರಶಸ್ತಿ ಒಂದು
ಅವರೇ ಮಾತಾಡಿದ್ರು.
ಅಲ್ಲ, ಅವ್ರು ಹೇಳಿಕೆ ಕೊಟ್ಟಿದ್ದಾರೆ ಸರ್,
ಪ್ರದಾನದ ಸಮಾರಂಭದಲ್ಲಿ
ವೇದಿಕೆಯಲ್ಲೇ ಮಾತಾಡಿದ್ದಾರೆ.
ರಾಘವೇಂದ್ರ ಅವ್ರನ್ನ ಗೆಲ್ಲಿಸಿ ಬಿಜೆಪಿ ಅಭ್ಯರ್ಥಿ ಅವ್ರನ್ನೇ ಗೆಲ್ಲಿಸಿ ಅನ್ನುವಂಥ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್.
ವೇದಿಕೆಲೆ ಗೆಲ್ಲಿಸಿ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ, ಅವ್ರನ್ನ ಗೆಲ್ಲಿಸಿ ಅಂತ ಒಂದು ಹೇಳಿಕೆ ಕೊಟ್ಟಿದ್ದಾರೆ.
ಆ ವಿಚಾರ
ಅವ್ರನ್ನ ಕೇಳಬೇಕು.
ಅಲ್ಲ, ಇದು ಪಕ್ಷಕ್ಕೆ ಒಂದು ರೀತಿಯಲ್ಲಿ ಮುಜುಗರ ಉಂಟು ಮಾಡೋ ಹಂಗಾಗ್ತಾ ಅಲ್ವಾ ಅಂತ.
ಅಲ್ಲ, ಹಾಗೆ ಹೇಳಿದಾರೋ ಇಲ್ಲ, ಯಾಕಂದರೆ ಶಾಮನೂರು ಶಿವಶಂಕರಪ್ಪನವರು ನಮ್ಮ ಪಕ್ಷದ ಒಬ್ಬ ಹಿರಿಯ ನಾಯಕರು, ಜವಾಬ್ದಾರಿಯುತ ನಾಯಕರು, ಬೇರೆ ಬೇರೆ ಮಹತ್ವದ ಹುದ್ದೆಗಳಲ್ಲಿ ಇರುವವರು.
ಹೇಳಿದ್ದಾರೆ ಸರ್.
ಹಾಗೆ ಅವರು ಹೇಳಿರ್ಲಿಕ್ಕೆ ಸಾಧ್ಯ ಇಲ್ಲ. ಮಾಧ್ಯಮದಲ್ಲಿ ಏನೋ ತಪ್ಪು ವರದಿ ಆಗಿರ್ಬೋದು ಅಥವಾ ತಪ್ಪು ಗ್ರಹಿಕೆ ಆಗಿರ್ಬೋದು.
ಇಲ್ಲ ಇಲ್ಲ ಸರ್,
ಇಲ್ಲ ಇಲ್ಲ, ಅವರು ನೇರವಾಗಿ ಹೇಳಿದ್ದಾರೆ.
ಅವರ
ಕೂರಿಸ್ಕೊಂಡು ಸ್ವಾಮೀಜಿನೂ ಒಬ್ರು ಇದ್ದಾರೆ, ಅವ್ರ
ಸರ್,
ಒಂದು ಬಸವಶ್ರೀ ಪ್ರಶಸ್ತಿ.
ಉಪಸ್ಥಿತಿಯಲ್ಲೇ ಮಾತನಾಡಿದ್ರು.
ಯಡಿಯೂರಪ್ಪನವರು ಕೂಡ ಅದಕ್ಕೆ ರಿಯಾಕ್ಟ್ ಮಾಡಿ,
ಯಾರು
ನಾನು ಅಭಿನಂದನೆ ಸಲ್ಲಿಸ್ತೇನೆ ಶಾಮನೂರು ಶಿವಶಂಕರಪ್ಪನವ್ರಿಗೆ ಅಂತ ಹೇಳಿದ್ದಾರೆ.
ಮತ್ತು ಈಗ CT ರವಿಯವರು ಕೂಡ ಹೇಳಿದ್ದಾರೆ, ಶಾಮನೂರು ಶಿವಶಂಕರಪ್ಪನವರು ಅವ್ರ ಮನದಾಳದ ಮಾತನ್ನು ಹೇಳಿದ್ದಾರೆ, ಅವ್ರಿಗೆ ಮತ್ತೆ modi ಪ್ರಧಾನಿ ಆಗಬೇಕು ಅನ್ನೋದು ಇಂಗಿತನ ವ್ಯಕ್ತಪಡಿಸಿದ್ದಾರೆ ಅಂತೇಳಿ CT Ravi ಅವರು ಕೂಡ ಹೇಳಿದ್ದಾರೆ ಸರ್.
ನನಗೇನು ಅದರಲ್ಲಿ ಸತ್ಯವನ್ನು ನಾನು ಕಾಣೆ, ಆದ್ದರಿಂದ ನಾನು ಅದನ್ನ ವೆರಿಫೈ ಮಾಡ್ಕೊಳ್ಳೋದಕ್ಕೆ ಸಮಯವನ್ನು ಕೇಳ್ತೀನಿ.
ಸರ್, ಈಗ ಮೊದಲ ಹಂತದಲ್ಲಿ
ಈಗ ಒಂದು ಇವಾಗ ಜಗದೀಶ್ ಶೆಟ್ಟರ್ ಬಂದು ಆ ಆಸಕ್ತಿಕರ ಬೆಳವಣಿಗೆ ಬಗ್ಗೆ ಏನು ಹೇಳ್ತೀರಿ ಸರ್? ಅದು ಯಾರಿಗೂ ಗೊತ್ತಾಗ್ಲಿಲ್ವಾ ಕಾಂಗ್ರೆಸ್ಗೆ ಹೋಗ
ಅಲ್ಲ, ನಾವು ಕಾಂಗ್ರೆಸ್ನವರು ನಮ್ಮ ಪಾರ್ಟಿ ಬಿಟ್ಟು ಹೋಗ್ತೀಯಾ ಬಿಡ್ತೀಯಾ ಅಂತೇಳಿ ಏನು ಪೊಲೀಸರನ್ನ ಹಚ್ಚಿರ್ತೇವೆ ರೀ ನಾವು? ಯಾವುದೇ ವ್ಯಕ್ತಿ ಒಂದು ಪಕ್ಷದಲ್ಲಿರಬೇಕಾದ್ರೆ ಅವನು ತಾನು ಒಪ್ಪಿತ ಆಗಿರ್ತಕ್ಕಂಥ ತತ್ವ ಸಿದ್ಧಾಂತದ ಹಿನ್ನೆಲೆಯೊಳಗೆ ಒಪ್ಪಿತ ನಾಯಕತ್ವ ಇತ್ತು ಅಂದರೆ ಅದರಲ್ಲಿ ಆ ನಾಯಕತ್ವದಲ್ಲಿ ವಿಶ್ವಾಸ ಇಟ್ಟು ಇರ್ತಾನೆಯೇ ಹೊರತು ನಮ್ಮ ಪಕ್ಷದಲ್ಲಿರೋ ಇದ್ದವ್ರಿಗೆಲ್ಲರಿಗೂ ನಾವು ಹಿಂದಿಂದ CID ಬಿಟ್ಟಿರ್ತೇವೆ, ಈ ಬಿಡ್ತಾರಲ್ಲ, ಹೋಗೋದು ಗೊತ್ತಾಗುತ್ತೋ, ಹೋಗ್ತಾರೋ ಬಿಡ್ತಾರೋ, ಇದನ್ನು ಮಾಡೋದಲ್ಲ. ವಾಚ್ ಆ್ಯಂಡ್ ವಾರ್ಡ್ ಇಡಲ್ಲ ನಾವು ನಮ್ಮ ನಾಯಕರುಗಳಿಗೆ. ಯಾರಿಗೆ ಪಕ್ಷದ ತತ್ವ ಸಿದ್ಧಾಂತಗಳಲ್ಲಿ ವಿಶ್ವಾಸ ಇದೆಯೋ, ಯಾರು ಗ್ಯಾರಂಟಿ ಅಂತ ಯೋಜನೆಗಳ ಮೂಲಕ ಕೋಟಿ ಬಡ ಕುಟುಂಬಗಳನ್ನು ಬಡತನ ರೇಖೆಯಿಂದ ಮೇಲೆತ್ತಕ್ಕಂಥ ಕ್ರಾಂತಿಕಾರಕ ಕಾರ್ಯಕ್ರಮಗಳಿಗೆ ಗೌರವ ಇದೆಯೋ ಅವರು ನಮ್ಮ ಜೊತೆಗಿರ್ತಾರೆ. ಮತ್ತು ಅದು ಇಲ್ಲದೇ ಇದ್ದವರಿದ್ದರೆ ಅವ್ರು ಹೋದ್ರೇನು ಇದ್ದರೇನು?
ಎಫೆಕ್ಟ್ ಆಗಲ್ಲ ಅಂತ.
ಇದು ಎಫೆಕ್ಟ್ ಆಗಲ್ವಾ ಅಂತ ಸರ್
ಏನು
ಸರ್, ಈಗ
ಪಕ್ಷಕ್ಕೆ?
ನೋಡ್ರಿ, ಕಾಂಗ್ರೆಸ್ ಪಕ್ಷ ಸಮುದ್ರ ಇದ್ದಂಗೆ. ನೀವೇ ಎಲ್ಲರೂ ನೋಡಿದಿರಿ, ಇಂದಿರಾ ಗಾಂಧಿಯವ್ರ ಕಾಲಕ್ಕೆ ಏನಾಯಿತು ನೋಡಿದಿರಿ, ಮೊನ್ನೆ ನಮ್ಮ ಅಸೆಂಬ್ಲಿ ಎಲೆಕ್ಷನ್ ಬಂದಾಗ ಏನಾಯ್ತು ಎಲ್ಲ ನೋಡಿದ್ರೆ ನೀವು, 17 ಜನ ಸಾಲು ಹಿಡ್ಕೊಂಡು ಹೋಗಿಬಿಟ್ರಲ್ಲ, ಏನಾಯ್ತು ಅದರ ಪರಿಣಾಮ? ನಾವು 135 ಬರಲಿಲ್ವ? ಆದ್ದರಿಂದ ಕಾಂಗ್ರೆಸ್ ಪಕ್ಷ ತನ್ನ ತತ್ವ ಸಿದ್ಧಾಂತ ಹಾಗೂ ಈಗಂತೂ ನಮ್ಮ ಕಾರ್ಯಕ್ರಮಗಳ ಹಿನ್ನೆಲೆಯಲ್ಲಿ ನಾವು ಶಕ್ತಿಯನ್ನು ರೂಢಿಸಿಕೊಂಡಿದ್ದೇವೆ. ಈ ಶಕ್ತಿಯನ್ನು ಸಹಿಸದೆ ಹತಾಶರಾಗಿರ್ತಕ್ಕಂಥ BJPಯವರು ಈ ಪಕ್ಷಾಂತರಕ್ಕೆ ಒತ್ತು ಕೊಡ್ತಾ ಇದ್ದಾರೆ.
ಸರ್, ಮೊದಲ ಹಂತದಲ್ಲಿ ಈಗ
ಸೌದಿಯವರು ಏನಾದರೂ ಸೌದಿಯವ್ರನ್ನ ಸೆಳೆಯುವಂಥ ಪ್ರಯತ್ನ ಅಲ್ಲ, ಇವರು ಜಗದೀಶ್ ಶೆಟ್ಟರು ಹಂಗೆ ಹೇಳಿದರು
ಇಲ್ಲ ಅಂತ ಹೇಳಿದ್ದಾರೆ ಸೌದಿಯವರು. ಅಲ್ಲ, ಸೌದಿಯವರು ಇಲ್ಲ ಅಂತ ಹೇಳಿದ್ದಾರೆ. ಅವರು ಒಬ್ಬ ಜೆಂಟ್ಲ್ಮನ್, ಅವ್ರು ಏನು ಹೇಳ್ತಾರೆ ಅದನ್ನು ನಾನು ನಂಬಿದ್ದೇನೆ.
ಸರ್. ಈಗ
ಮೊದಲ ಹಂತದಲ್ಲಿ 34 ಶಾಸಕರುಗಳಿಗೆ ನಿಗಮ ಮಂಡಳಿ ಭಾಗ್ಯ ಸಿಕ್ಕಿದೆ. ಇನ್ನು ಚುನಾವಣೆಯೂ ಸಹ ಹತ್ತಿರ ಬರ್ತಾ ಇದೆ. ಕಾರ್ಯಕರ್ತರುಗಳಿಗೂ ಅತಿ ಬೇಗ ಏನಾದ್ರು ಯಾವಾಗ ಆಗ್ಬೋದು?
ಬೇಗ ಬೇಗ ಸಿಗುತ್ತೆ. ಆ ಎಕ್ಸಸೈಸ್ ನಡೆದಿದೆ.
ಸರ್, ಚಾಮುಂಡಿ ಬೆಟ್ಟದ ರೂಪೇ ಬಗ್ಗೆ ಚರ್ಚೆ ಆಗ್ತಾ ಇತ್ತು.
ರೋಪ್ವೇ ಬೇಡ ಅಂತ ಒಂದು ವಿರೋಧ ವ್ಯಕ್ತ.
ಅಲ್ಲ, ಒಂದು ನಿಮಿಷ ಇರಪ್ಪ, ಒಂದು ನಿಮಿಷ ಇರಪ್ಪ.
ಚಾಮುಂಡಿ ಬೆಟ್ಟಕ್ಕೆ ರೋಪ್ವೇ ಬಗ್ಗೆ ಸರ್ಕಾರದ ಎದುರಿಗೆ ಪ್ರಸ್ತಾವನೆ ಇದೆ. ಆದರೆ ಅದ್ರ ಬಗ್ಗೆ ವಿವಾದಗಳು ಇವೆ. ಅದನ್ನು ನಾನು ಚರ್ಚೆ ಮಾಡಬೇಕು, ಎಕ್ಸ್ಪರ್ಟ್ಸ್ ಜೊತೆಗೂ ಚರ್ಚೆ ಮಾಡಬೇಕು. ಈ ಹೆರಿಟೇಜ್ ಪಾಯಿಂಟ್ ಆಫ್ ವ್ಯೂದಿಂದ ಪಾರಂಪರಿಕ ರಕ್ಷಣೆಯ ಹಿನ್ನೆಲೆಯೊಳಗೆ ಮಾಡಬೇಕಾ ಮಾಡಬಾರ್ದಾ, ನಾನು ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆಗೂ ಮಾತಾಡ್ತೀನಿ, ಮುಖ್ಯಮಂತ್ರಿಗಳ ಜೊತೆಗೂ ಮಾತಾಡ್ತೀನಿ, ಆಮೇಲೆ ನಿರ್ಣಯ ತಗೋತೀನಿ.
Okay, thank you.
Right.
Thank you sir.